মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 27. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಈಗ ಅಜಿತ್ ಸಿಂಗನ ಕ್ರಮಬದ್ಧ ಶಿಕ್ಷಣ ಪಡೆದವನಾಗಿರಲಿಲ್ಲ. ಆದ್ದರಿಂದ ಸಂಸ್ಕೃತ, ಇಂಗ್ಲಿಷಲ್ಲಿ ಪರಿಣತಿ ಹೊಂದಿದ್ದವರು ಇತರ ಹಲವಾರು ವಿಷಯಗಳ ಪರಿಚಯ ಅವನಿಗಿರಲಿಲ್ಲ. ಅದನ್ನು ಗಮನಿಸಿದಂತಹ ಸ್ವಾಮೀಜಿ ಈಗ ಅವನ ಶಿಕ್ಷಣದ ಹೊಣೆಗಾರಿಕೆಯನ್ನು ತಾವೇ ಹೊತ್ತಿದ್ರು. ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ, ಖಗೋಳ ವಿಜ್ಞಾನ, ಮೂಲಭೂತ ತತ್ವಗಳೆಲ್ಲದನ್ನ ರಾಜನಿಗೆ ತಾವೇ ವಿವರಿಸಿ ಹೇಳ್ತಿದ್ರು. ಸ್ವಾಮೀಜಿಯ ಸಲಹೆ ಮೇರೆಗೆ ಅರಮನೆ ಮಾಳಿಗೆ ಮೇಲೆ ಒಂದು ದೂರದರ್ಶಕವನ್ನು ಸ್ಥಾಪಿಸಲಾಯಿತು. ಅಲ್ಲದೆ ಒಂದು ಸೂಕ್ಷ್ಮ ದರ್ಶಕವನ್ನು ಕೂಡ ಖರೀದಿಸಿ ಪ್ರಯೋಗಶಾಲೆಯೊಂದನ್ನು ನಿರ್ಮಿಸಲ್ಪಡ್ತು. ಗುರು ಶಿಷ್ಯರಿಬ್ಬರು ಈ ಉಪಕರಣಗಳೊಂದಿಗೆ ಹಲವಾರು ಗಂಟೆಗಳ ಕಾಲ ಅಧ್ಯಯನದಲ್ಲಿ ತೊಡಗ್ತಾ ಇದ್ರು ಅನ್ನೋದನ್ನ ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಮಹಾರಾಜ ಅಜಿತ್ ಸಿಂಗನ ವಿಷಯದಲ್ಲಿ ಸ್ವಾಮೀಜಿ ಇಂತಹ ವಿಶೇಷ ಆಸಕ್ತಿ ವಹಿಸಿದ್ದಕ್ಕೆ ಒಂದು ಕಾರಣ ಇತ್ತು. ಏನದು? ಈತ ಪ್ರಾಮಾಣಿಕತೆ, ಪವಿತ್ರತೆ, ಶ್ರದ್ಧೆಗಳೆಲ್ಲದನ್ನ ಅವರು ಮನಗಂಡಿದ್ರು. ಇವನನ್ನ ಸರಿಯಾದ ರೀತಿಯಲ್ಲಿ ದಾರಿ ತೋರಿಸಿ ಮುನ್ನಡೆಸ್ಬಿಟ್ರೆ ಈತ ತನ್ನ ರಾಜ್ಯವನ್ನೇ ಪ್ರಗತಿಯ ಹಾದಿಯಲ್ಲಿ ಕರೆದುಕೊಂಡು ಹೋಗೋದಕ್ಕೆ ಸಮರ್ಥನಾಗ್ತಾನೆ ಅನ್ನೋದು. ಇವನಿಗೆ ಶಿಕ್ಷಣದ ಮೂಲಕ ಜ್ಞಾನವನ್ನು ಹಲವಾರು ಮುಖಗಳ ಪರಿಚಯ ಮಾಡಿಸಿದ್ರೆ ತನ್ನ ಪ್ರಜೆಗಳೆಲ್ಲರಿಗೂ ಕೂಡ ಯೋಗ್ಯ ಶಿಕ್ಷಣವನ್ನು ಕೊಡ್ತಾನೆ ಅನ್ನೋದು ಇದು ಸ್ವಾಮೀಜಿಯ ಮುಂದಾಲೋಚನೆ ಆಗಿತ್ತು. ಯಥಾ ರಾಜ ತಥಾ ಪ್ರಜಾ ಅನ್ನೋ ಹಾಗೆ ರಾಜ ಒಬ್ಬ ಸರಿಯಾದ ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಸರಿಯಾದ ರೀತಿಯಲ್ಲಿ ಅವನು ನೆಲೆ ನಿಂತರೆ ತನ್ನ ಪ್ರಜೆಗಳನ್ನು ಅದೇ ದಾರಿಯಲ್ಲಿ ಕರೆದುಕೊಂಡು ಹೋಗ್ತಾನೆ ಅನ್ನೋದು ಸ್ವಾಮೀಜಿಯ ದೂರದರ್ಶಿತ್ವ. ಹೀಗೆ ಉನ್ನತ ಅಧಿಕಾರದಲ್ಲಿರುವಂತಹ ಕೆಲವು ವ್ಯಕ್ತಿಗಳನ್ನು ಪರಿವರ್ತನೆ ಮಾಡಿ ಸರಿದಾರಿಗೆ ಕರೆದುಕೊಂಡು ಹೋಗೋದ್ರಿಂದ ಸಮಸ್ತ ರಾಷ್ಟ್ರಗಳ ಏಳಿಗೆಯನ್ನೇ ಸಾಧಿಸೋದಕ್ಕೆ ಒಂದು ಮಹೋದ್ದೇಶದ ಅವಸರ ಅವ್ರಿಗಿತ್ತು. ಅಜಿತ್ ಸಿಂಗನ ಬಗೆಗೆ ಸ್ವಾಮೀಜಿ ಅದೆಂತಹ ವಿಶ್ವಾಸವನ್ನಿಟ್ಕೊಂಡಿದ್ರು ಅಂದರೆ, ಅವರು ತಮ್ಮ ನೆಚ್ಚಿನ ಶಿಷ್ಯೆಯಾದಂಥ ಸಾರಾ ಓಲೆಬುಲ್ ಅನ್ನೋಳಿಗೆ 1895ರಲ್ಲಿ ಬರೆದಂತಹ ಪತ್ರದಲ್ಲಿ ಇದು ಅಭಿವ್ಯಕ್ತಗೊಳ್ಳುತ್ತೆ. ಸ್ವಾಮೀಜಿ ಬರೀತಾ ಹೇಳ್ತಾರೆ, ಭಾರತದಲ್ಲಿ ಕೇತ್ರಿ ಮಹಾರಾಜ್ ಅಜಿತ್ ಸಿಂಗ್ ಹಾಗೆ ಅಮೆರಿಕಾದಲ್ಲಿ ಶ್ರೀಮತಿ ಸಾರಾ ಓಲೇಬಲ್ ಇವರಿಬ್ಬರು ನಾನು ಸದಾ ನೆಚ್ಚಿಕೊಳ್ಬೇಕಾದಂತಹ ವ್ಯಕ್ತಿಗಳು. ಇಡೀ ಪ್ರಪಂಚದಲ್ಲೇ ನನಗಿರುವಂತಹ ಸ್ನೇಹಿತರೆಲ್ಲರಲ್ಲಿ ನೀವಿಬ್ಬರು ನಿಮ್ಮ ಕಾರ್ಯೋದ್ದೇಶದಲ್ಲಿ ತೋರುವಂತಹ ಅವಿಚಲ ಶ್ರದ್ಧೆ ಹಾಗೆ ಶಾಂತ ಸ್ವಭಾವಗಳು ನಿಜಕ್ಕೂ ಕೂಡ ಅದ್ಭುತವಾಗಿದೆ ಅಂತ ಬರೀತಾರೆ. ಹಲವಾರು ವರ್ಷಗಳ ನಂತರ ರಾಜ ಅಜಿತ್ ಸಿಂಗ್ ಕೊಟ್ಟಂತಹ ನಿರಂತರ ಸಹಾಯವನ್ನು ಸ್ಮರಿಸ್ತಾ ಸ್ವಾಮೀಜಿ ಹೇಳ್ತಾರೆ, ಕೆಲವೊಂದು ನಿರ್ದಿಷ್ಟ ಸನ್ನಿವೇಶಗಳಲ್ಲಿ ಕೆಲವು ನಿರ್ದಿಷ್ಟ ವ್ಯಕ್ತಿಗಳು ನಿರ್ದಿಷ್ಟ ಕಾರ್ಯಗಳನ್ನು ಮಾಡೋದಕ್ಕೆ ಅಂತಲೇ ಜನ್ಮ ಎತ್ತಿರ್ತಾರೆ.
ಮಾನವತೆಯ ಒಳಿತಿಗಾಗಿ ಕೈಗೊಳ್ಳುವಂತಹ ಮಹಾ ಕಾರ್ಯದಲ್ಲಿ ಪರಸ್ಪರ ಸಹಕರಿಸೋದಕ್ಕೆ ಹುಟ್ಟಿರುವಂಥವ್ರವರು. ನಾನು ಮತ್ತೆ ಅಜಿತ್ ಸಿಂಗ್, ನಾವಿಬ್ಬರು ಪರಸ್ಪರ ಪೂರಕ ಹಾಗೆ ಪ್ರೇರಕ ಅಂತ. ಮತ್ತೊಂದ್ಸಲ ಹೇಳ್ತಾರೆ, ನಾನು ಅಜಿತ್ ಸಿಂಗನನ್ನ ಸಂಧಿಸಿ ಹೋಗದಿದ್ರೆ ಭಾರತದ ಏಳಿಗೆಗೆ ನಾನು ಯಾವ ಕಿಂಚಿತ್ ಕಾರ್ಯವನ್ನು ಮಾಡಿದ್ನೋ ಅದು ನಿಜಕ್ಕೂ ಸಾಧ್ಯವಾಗ್ತಿರ್ಲಿಲ್ಲ ಅಂತ. ಸ್ವಾಮೀಜಿಯ ಈ ಎಲ್ಲ ಮಾತುಗಳು ಉತ್ಪ್ರೇಕ್ಷೆಯಿಂದ ಕೂಡಿರುವಂಥದ್ದಲ್ಲ. ಇದನ್ನ ಅವರ ಜೀವನದಲ್ಲಿ ಮುಂದೆ ನಾವೇ ಅದನ್ನು ಗಮನಿಸ್ತಾ ಹೋಗ್ತೀವಿ. ಖೇತ್ರಿಯಲ್ಲಿ ಅವರು ಮಹಾರಾಜ ಹಾಗೆ ಅವನ ವಿಶೇಷ ಅತಿಥಿಗಳೊಂದಿಗೆ ಹಾಗೆ ರಾಜ್ಯದ ಅಧಿಕಾರಿಗಳೊಂದಿಗೆ ವಿವಿಧ ವಿಷಯಗಳ ಬಗ್ಗೆ ಚರ್ಚೆ ನಡೆಸ್ತಾ ಇದ್ರು. ಕೆಲವು ಸಲ ತಮ್ಮ ಸುಮಧುರ ಕಂಠದಿಂದ ಹಾಡಿ ಎಲ್ಲರನ್ನ ಆನಂದಿತರನ್ನಾಗಿ ಮಾಡ್ತಿದ್ರು. ಇಲ್ಲವೇ ಅಧ್ಯಯನ ಪ್ರವಚನಗಳಲ್ಲಿ ತೊಡಗ್ತಾ ಇದ್ರು. ಅಜಿತ್ ಸಿಂಗನ ಜೊತೆಗೆ ಸ್ವಾಮೀಜಿ ಸಿಕರ್ ಪ್ರಾಂತದಲ್ಲಿರುವಂತಹ ರಾಜಪುತಾನದ ಪ್ರಸಿದ್ಧ ದೇವತೆ ಜಿನಮಾತಾ ದೇವಾಲಯವನ್ನು ಕೂಡ ಸ್ವಾಮೀಜಿ ಸಂದರ್ಶನ ಮಾಡಿ ಬಂದರು. ವಿಜಯದಶಮಿಯ ದಿನ ಖೇತ್ರಿಯಲ್ಲಿ ವಿಶೇಷ ಪೂಜೆ, ಮೆರವಣಿಗೆ ಎಲ್ಲವೂ ಇದೆ. ಔತಣಕೂಟವನ್ನ ಅವತ್ತು ಏರ್ಪಟ್ಟು ಮಾಡಿದೆ. ಸ್ವಾಮೀಜಿಯ ಸಾನ್ನಿಧ್ಯದಿಂದ ಈ ಎಲ್ಲ ಕಾರ್ಯಕ್ರಮಗಳಿಗೂ ಒಂದು ದಿವ್ಯ ಕಳೆ ಬಂದ್ಬಿಟ್ಟಿದೆ. ಖೇತ್ರಿಯಲ್ಲಿ ಸ್ವಾಮೀಜಿ ಯಾವಾಗಲೂ ಮಹಾರಾಜನ ಹಾಗೆ ಅಧಿಕಾರಿಗಳ ಜೊತೆಯಲ್ಲೇ ಇರ್ತಿದ್ರು ಅಂತಲ್ಲ, ಅವರ ಹೆಸರು ಆ ಸ್ಥಳದಲ್ಲೆಲ್ಲ ಮನೆ ಮಾತಾಗ್ಬಿಟ್ಟಿತ್ತು. ಅವರನ್ನ ನೋಡೋದಕ್ಕೆ ಜನ ಧಾವಿಸಿ ಧಾವಿಸಿ ಬರ್ತಿದ್ರು. ಸ್ವಾಮೀಜಿಯಲ್ಲಿ ಅನೇಕರು ಅವರ ಅನುಯಾಯಿಗಳಾದರು. ಆಗಾಗ ಸ್ವಾಮೀಜಿ ತಮ್ಮ ಕೆಲವು ಸಾಧಾರಣ ವರ್ಗದ ಭಕ್ತರ ಮನೆಗಳಿಗೂ ಹೋಗ್ತಾ ಇದ್ರು. ತಮ್ಮ ದರ್ಶನಾರ್ಥಿಗಳಿಗಾಗಿ ಬರುವಂತಹ ಅತ್ಯಂತ ದೀನ ದರಿದ್ರರನ್ನು ಕೂಡ ತಾವು ಅಜಿತ್ ಸಿಂಗನನ್ನ ಕಾಣುವಷ್ಟು ಪ್ರೀತಿಯಿಂದಲೇ ಅದೇ ವಿಶ್ವಾಸದಿಂದ ಸ್ವಾಮೀಜಿ ಕಾಣ್ತಿದ್ರು. ಪಂಡಿತ್ ಶಂಕರ್ಲಾಲ್ ಅನ್ನುವಂಥ ಒಬ್ಬ ಬ್ರಾಹ್ಮಣ, ಬಡ ಬ್ರಾಹ್ಮಣ ಒಬ್ಬನ ಮನೆಗೆ ಕೆಲವು ಸಲ ಹೋಗಿ ಪ್ರೀತಿಯಿಂದ ಆತಿಥ್ಯವನ್ನು ಕೂಡ ಸ್ವೀಕರಿಸಿ ಬರ್ತಿದ್ರು. ಹೀಗೆ ಸ್ವಾಮೀಜಿ ಖೇತ್ರಿಯಲ್ಲಿ ತಮ್ಮ ಅತ್ಯಂತ ಸುಂದರವಾದ ಕ್ಷಣಗಳನ್ನ ಎಲ್ಲರ ಸಾನ್ನಿಧ್ಯದಲ್ಲಿ ಕಳೀತಾ ಇದ್ದಾರೆ. ಮುಂದೇನಾಯಿತು ಅನ್ನೋದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.